ಮಹಿಳೆಯರನ್ನು ಆರ್ಥಿಕ ಸ್ವಾವಲಂಬಿಗಳನ್ನಾಗಿ ಮಾಡುವ ಕೇಂದ್ರ ಸರ್ಕಾರದ ಲಖ್ಪತಿ ದೀದಿ ಯೋಜನೆ ಯಾದಗಿರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಮೂಲಕ ಸ್ವಸಹಾಯ ಸಂಘದ ಮಹಿಳೆಯರು, ಕೃಷಿ ಕಾರ್ಮಿಕ ಮಹಿಳೆಯರನ್ನು ಗುರುತಿಸಿ ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಲು ಜಿಲ್ಲಾಡಳಿತ ಮುಂದಾಗಿದ್ದು, ಅದಕ್ಕಾಗಿ ಪಶು ಸಖಿಯರು ಮೊಬೈಲ್ ಆಪ್ಗಳ ಮೂಲಕ ಸ್ವಸಹಾಯ ಸಂಘಗಳು ಹಾಗೂ ಆರ್ಥಿಕ ನೆರವು ಅಗತ್ಯ ಇರುವ ಮಹಿಳೆಯರನ್ನು ಪತ್ತೆ ಮಾಡಿ ನೋಂದಣಿ ಮಾಡುತ್ತಿದ್ದಾರೆ. ಅಗತ್ಯವಿರುವವರಿಗೆ ಲಖ್ಪತಿ ದೀದಿ ಯೋಜನೆಯಡಿ ಸ್ವ ಉದ್ಯೋಗಕ್ಕೆ ತರಬೇತಿ ನೀಡಿ ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಶ್ರಮಿಸಲಾಗುತ್ತಿದೆ. ಇದು ಸ್ಥಳೀಯರ ಮೆಚ್ಚುಗೆಗೂ ಪಾತ್ರವಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಪಾರ್ವತಿ, ಮಹಿಳಾ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ಗಾರ್ಮೆಂಟ್ಸ್ ಉದ್ಯೋಗ ಕೈಗೊಂಡಿದ್ದು, ಇದರಿಂದ ಆರ್ಥಿಕವಾಗಿ ಸಶಕ್ತರಾಗಲು ಸಹಕಾರಿಯಾಗಿದೆ ಎಂದರು.
ಹೆಣ್ಮಕ್ಳಿಗೂ ಸೌಲಭ್ಯನೇ ಆಗ್ಲಕತ್ತದ. ಯಾವುದೋ ಆಗಲಿ ಗಂಡು ಮಕ್ಳಿಗೆ ಬಾಯಿ ತೆರೆಯಂಗೆ ಆಗಲ್ಲ. ನಾವು ಮಾಡ್ತೀವಲ್ಲ ಅನ್ನೋದು ಒಂದು ಮನ್ಷ್ಯಾಗ ಧೈರ್ಯ.
ಮತ್ತೊಬ್ಬ ಫಲಾನುಭವಿ ಕಾವೇರಿ ಲಖ್ಪತಿ ದೀದಿ ಯೋಜನೆಯಡಿ ಸಾಲ ಪಡೆದು ಅಗರಬತ್ತಿ ಉದ್ಯೋಗ ನಡೆಸುತ್ತಿದ್ದು, ಇದರಿಂದ ಲಾಭದಾಯಕವಾಗಿದೆ ಎಂದು ಹೇಳಿದರು.
10 ಜನ ಇದೀವಿ ರೀ ನಾವು. ದಿನ ಒಂದು 10-15 ಗುರುಸು ಮಾಡ್ತೀವಿ ರೀ. ಶಾಪೂರು ಮತ್ತು ಇಲ್ಲೇ ಲೋಕಲ್ನಾಗ ಮಾಡ್ತಾರೆ.
ಸ್ಥಳೀಯ ನಿವಾಸಿ ಈರಮ್ಮ ಸ್ವಸಹಾಯ ಸಂಘದ ನೆರವಿನಿಂದ ಸಾಲ ಪಡೆದು ರೊಟ್ಟಿ ತಯಾರಿಕಾ ಕೇಂದ್ರ ಆರಂಭಿಸಿದ್ದು, ಉತ್ತಮ ಆದಾಯ ಬರುತ್ತಿದೆ.
6 ಸೇರು 8 ಸೇರು 10 ಸೇರು.
ಲಖ್ಪತಿ ದೀದಿ ಯೋಜನೆಯಡಿ ಜೀವನ ಸುಧಾರಣೆಗೆ ಅನುಕೂಲವಾಗಿದೆ ಎಂದರು.
ಸಂಘ ಅದಲ್ರಿ, ಮಾಡಿದ್ಕೂ ಒಳ್ಳೇದಾಗ್ಯದ್ರಿ ನಮ್ಗೆ. ಮೊದ್ಲು ಮನೆಯಲ್ಲೇ ಇರ್ತಿದ್ವಿ, ಈಗ ಮೊದ್ಲು ಮನೆಯಲ್ಲೇ ಮಾಡ್ತಿದ್ವಿ ರೊಟ್ಟಿ. ಈಗ ಮೇನ್ ರೋಡಿಗೆ ಅಂಗಡಿ ಮಾಡಿಕೊಂಡು ಚಲೋ ನಡ್ದದ್ರಿ, ವ್ಯಾಪಾರ ಚಲೋ ನಡ್ದದ್ರಿ.
25 ಸಂಘಗಳಿದ
ಪಶು ಸಖಿ ಮಂಜುಳಾ ಶಹಾಪುರ ತಾಲೂಕಿನ ಗೋಗಿ ಗ್ರಾಮದಲ್ಲಿ 800 ಮಂದಿ ಮಹಿಳೆಯರನ್ನು ಲಖ್ಪತಿ ದೀದಿ ಯೋಜನೆಯಡಿ ಆಯ್ಕೆ ಮಾಡಲಾಗಿದ್ದು, ಈ ಮೂಲಕ ಅವರಿಗೆ ಸ್ವ ಉದ್ಯಮ ನಡೆಸಲು ಉತ್ತೇಜಿಸಲಾಗುತ್ತಿದೆ ಎಂದರು.
ಎಂಟ್ರಿ ಮಾಡಿ ಲಖ್ಪತಿ ದೀದಿಯನ್ನಾಗಿ ಮಾಡುವುದೇ ನಮ್ಮ ಗುರಿಯಾಗಿದೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಲವೀಶ್ ವರಡಿಯಾ, ಲಖ್ಪತಿ ದೀದಿ ಯೋಜನೆ ಸ್ಫೂರ್ತಿದಾಯಕ ಹಾಗೂ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ.
ಸಿಮಿಲರ್ಲಿ ಕುಕ್ಕುಟ ಸಂಜೀವಿನಿ ಯೋಜನೆಯಲ್ಲಿ
ಯಾದಗಿರಿ ಜಿಲ್ಲೆಯಲ್ಲಿ 36,000ಕ್ಕೂ ಹೆಚ್ಚು ಸ್ವಸಹಾಯ ಗುಂಪಿನ ಸದಸ್ಯರು ಈ ಯೋಜನೆಯಡಿ ಸಾಲ ಪಡೆದು ಸ್ವ ಉದ್ಯಮ ನಡೆಸುತ್ತಿದ್ದು, ಈ ಮೂಲಕ ಪ್ರತಿಯೊಬ್ಬರನ್ನು ಲಖ್ಪತಿ ಮಹಿಳೆಯರನ್ನಾಗಿ ಮಾಡಲು ಅಗತ್ಯ ಬೆಂಬಲ ನೀಡಲಾಗುತ್ತಿದೆ. ಅಗತ್ಯವಿದ್ದಲ್ಲಿ ಮುದ್ರಾ ಯೋಜನೆ ಅಡಿಯೂ ಸಾಲ ನೀಡಿ ನೆರವು ನೀಡುವುದಾಗಿ ಹೇಳಿದರು.
कैसे ಅಕ್ಕ ಕ್ಯಾಫೆಯಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಪಕ್ಕದಲ್ಲಿ 11 ಮಹಿಳೆಗಳಿಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ.